Audio Jungle.
ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ಎಪ್ಪತ್ತೈದರ ಚೌಲ್ಗೆರೆ ಗ್ರಾಮದ ಸಮೀಪವಿರುವ ಟೋಲ್ ಉದ್ಘಾಟನೆ ಮಾಡಿ ವಸೂಲಾತಿಗೆ ಮಾಹಿತಿ ಬಂದಿದ್ದು, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ನಂತರ ಉದ್ಘಾಟನೆ ಮಾಡುವಂತೆ ಕರವೇ ತಾಲೂಕು ಅಧ್ಯಕ್ಷ ನಟರಾಜು ಎಚ್ಚರಿಕೆ ನೀಡಿದರು.
ಇಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರಲ್ಲಿ ಕಾಮಗಾರಿ ಇನ್ನೂ ಕೂಡ ಸಂಪೂರ್ಣವಾಗಿ ಪೂರ್ಣಗೊಂಡಿಲ್ಲ ಹಾಗೂ ವಾಹನ ಸಂಚಾರಕ್ಕೂ ಸೂಕ್ತವಾಗಿಲ್ಲ. ಹೀಗಿರುವಾಗ ಚೌಲಗೆರೆ ಗ್ರಾಮದಲ್ಲಿ ನಿರ್ಮಿಸಿರುವ ಟೋಲ್ಗೇಟ್ನಲ್ಲಿ ಸೋಮವಾರದಿಂದ ವಸೂಲಾತಿಗೆ ಮುಂದಾಗಿದ್ದು, ಇದನ್ನು ನಾವು ಖಂಡಿಸುತ್ತೇವೆ. ಸ್ಥಳೀಯರಿಗೆ ಹಾಗೂ ತಾಲೂಕಿನ ಜನತೆಗೆ ಹಾಗೂ ರೈತರಿಗೆ ದಿನನಿತ್ಯ ಓಡಾಡಲು ಸರ್ವಿಸ್ ರಸ್ತೆಯನ್ನು ಮಾಡಿಲ್ಲ, ಸ್ಥಳೀಯರಿಗೆ ಪಾಸ್ ಸಹ ನೀಡಿಲ್ಲ. ಯಾವ ಮೂಲಭೂತ ಸೌಕರ್ಯ ನೀಡದೆ ಒಂದು ಮಾಹಿತಿಯನ್ನು ತಿಳಿಸದೆ ವಸೂಲಾತಿಗೆ ಮುಂದಾಗಿದ್ದಾರೆ. ಮೊದಲು ಎಲ್ಲ ಕಾಮಗಾರಿ ಪೂರ್ಣಗೊಂಡ ಮೇಲೆ ಟೋಲ್ ಉದ್ಘಾಟನೆ ಮಾಡಬೇಕು. ಇಲ್ಲವಾದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಉಗ್ರ ಹೋರಾಟ ಮಾಡುವುದಾಗಿ ತಿಳಿಸಿದರು.
ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ರಿಯಾಯಿತಿ ಪಾಸ್ನು ಕೂಡ ಅವರು ಕೊಟ್ಟಿಲ್ಲ ಇಲ್ಲಿ. ಯಾಕೆ ಅಂದರೆ ಈ ಭಾಗದಲ್ಲಿ ರೈತರು ಇರೋದ್ರಿಂದ ಕೃಷಿ ಜಮೀನಿಗೆ ಪದೇ ಪದೇ ಹೋಗಬೇಕಾದಂಥ ಸಂದರ್ಭ ಬರುತ್ತೆ. ಆಗಿರುವಾಗ ಪಾಸ್ ಕೊಡದಲ್ಲೇ ಅವರು ಈ ಟೋಲಲ್ಲಿ ದುಡ್ಡು ಕಟ್ಟಿ ಹೋಗೋಕ್ಕಾಗಲ್ಲ. ಎರಡನೇದು, ಇವ್ರು ಏನು ಇದುವರೆಗೂ ಏನು ರೋಡ್ ಮಾಡಿದ್ದಾರೆ, ಈ ರೋಡು ಸಂಪೂರ್ಣ ಆಗಿಲ್ಲ. ಬಾಳ್ಳುಪೇಟೆ ಹತ್ರ ಏನು ರಿವಿಟ್ಮೆಂಟ್ ಕಟ್ತಲೇ ರಸ್ತೆ ಮಾಡಿದ್ದಾರೆ, ಅದು ಕುಸಿಯ ಅಂತ ಇದಿದೆ. ಆದರೆ ಏನು ಮಾರನಹಳ್ಳಿವರೆಗೂ ಸಂಪೂರ್ಣ ರೋಡು ರಸ್ತೆ ಆಗಿಲ್ಲ. ಇವರು ಏನು ರಾಷ್ಟ್ರೀಯ ಹೆದ್ದಾರಿಯವರು ಇಪ್ಪತ್ತೇಳು ತಿಂಗಳಾಗಂಥ ಕಾಮಗಾರಿನ ಸತತ ಎಂಟು ವರ್ಷ ಆಗಿದೆ. ಇದಕ್ಕೆ ಏನು ಕಾರಣ ಅಂದರೆ ಸ್ಥಳೀಯ ರಾಜಕಾರಣಿಗಳು, ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಇವರು ಏನು ಡಿಲೇ ಮಾಡ್ತಾ ಇದ್ದಾರೆ ಅಷ್ಟು ಅವರು ಈ ರಸ್ತೆ ಸರ್ವಿಸ್ನ ಸರಿಯಾಗಿ ಮಾಡ್ತಾ ಇಲ್ಲ. ಅದರೊಟ್ಟಿಗೆ ವಿಶೇಷವಾಗಿ ಇವತ್ತು ಈ ಭಾಗದಲ್ಲಿ ಒಂದು ಮುನ್ನೂ ಇನ್ನೂರಿಂದ ಮುನ್ನೂರು ಜನ ಸಾವನ್ನಪ್ಪಿರ್ತಾರೆ. ಇವರು ಏಳು ವರ್ಷದಲ್ಲಿ ರಸ್ತೆ ಮಾಡೋದ್ರಲ್ಲಿ ಮುನ್ನೂರು ಜನ ಹತ್ತತ್ರ ಸಾವನ್ನಪ್ಪಿದ್ದಾರೆ. ಆದರೆ ಈಗ ಏನು ಹದಿನಾರನೇ ತಾರೀಕು ಇವರು ಶಂಕುಸ್ಥಾಪನೆ ಏನು ಉದ್ಘಾಟನೆ ಮಾಡ್ತಿದ್ದಾರೆ, ಅದನ್ನು ನಾವು ಮಾಡೋಕ್ಕೆ ರಕ್ಷಣಾ ವೇದಿಕೆಯಿಂದ ಬಿಡೋದಿಲ್ಲ, ಉಗ್ರ ಹೋರಾಟ ಮಾಡ್ತೀವಿ ಅಂತ ಇದ್ರ ಮೂಲಕ ತಿಳಿಸ್ತಾ ಇದ್ದೀವಿ.
ತಾಲೂಕು ಕರವೇ ಉಪಾಧ್ಯಕ್ಷ ರಘುಪಾಳ್ಯ ಮಾತನಾಡಿ, ಹೆದ್ದಾರಿಗೆ ಅಗತ್ಯ ಇರುವ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸದೆ ತರಾತುರಿಯಲ್ಲಿ ಟೋಲ್ ಸಂಗ್ರಹಣೆ ಮಾಡುವ ಮೂಲಕ ಹೆದ್ದಾರಿ ಪ್ರಾಧಿಕಾರವು ನಿರ್ಲಕ್ಷ್ಯ ತೋರಿದೆ. ಅನೇಕ ಕಡೆಗಳಲ್ಲಿ ಸರ್ವಿಸ್ ರಸ್ತೆ ಕಾಮಗಾರಿಗಳು ಇನ್ನೂ ಪೂರ್ಣಗೊಂಡಿಲ್ಲ. ಇಷ್ಟೆಲ್ಲ ಕಾಮಗಾರಿಗಳು ಬಾಕಿ ಇದ್ದರೂ ಟೋಲ್ ಉದ್ಘಾಟನೆಗೆ ತರಾತುರಿಯಲ್ಲಿ ಮುಂದಾಗಿದ್ದಾರೆ ಎಂದು ದೂರಿದರು. ರಾಷ್ಟ್ರೀಯ ಹೆದ್ದಾರಿಯ ನಿಯಮಗಳ ಪ್ರಕಾರ ಒಂದು ಟೋಲ್ನಿಂದ ಮತ್ತೊಂದು ಟೋಲ್ಗೆ ಕನಿಷ್ಠ ಪಕ್ಷ ಅರವತ್ತರಿಂದ ಐವತ್ತು ಕಿಲೋಮೀಟರ್ ಅಂತರವಿರಬೇಕು. ಆದರೆ ಇದು ಹಾಸನದಿಂದ ಆಲೂರಿಗೆ ಕೇವಲ ಮೂವತ್ತು ಕಿಲೋಮೀಟರ್ ಮಾತ್ರ ಇರುತ್ತದೆ. ಇದು ಹಣ ಮಾಡುವ ದುರುದ್ದೇಶದಿಂದ ಹೆದ್ದಾರಿ ಪ್ರಾಧಿಕಾರದವರು ಈ ತರದ ಕೆಲಸಕ್ಕೆ ಮುಂದಾಗಿದ್ದು, ಇದನ್ನು ನಾವು ವಿರೋಧಿಸುತ್ತೇವೆ. ಸೋಮವಾರ ಟೋಲ್ ಉದ್ಘಾಟನೆ ಮಾಡುವ ಮಾಹಿತಿ ನಮಗೆ ಬಂದಿದ್ದು, ಉದ್ಘಾಟನೆ ಮಾಡದಂತೆ ಸೋಮವಾರ ತಾಲೂಕು ಕರವೇ ಅಧ್ಯಕ್ಷ ನಟರಾಜ್ ಅವರ ನೇತೃತ್ವದಲ್ಲಿ ಟೋಲ್ ಬಳಿ ಬೃಹತ್ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದರು.
ಎಪ್ಪತ್ತೈದು.
ಇಪ್ಪತ್ತೈದು ಅವೈಜ್ಞಾನಿಕ ಕಾಮಗಾರಿಯನ್ನು ಮಾಡಿದ್ದಾರೆ. ಇಲ್ಲಿ ನೂರಾರು ಜನ ಸಾವನ್ನಪ್ಪಿದ್ದಾರೆ, ಸಾವಿರಾರು ಜನ ಅಂಗವೈಕಲ್ಯನ ಗೊಂಡಿದ್ದಾರೆ. ಇದೇ ಹದಿನಾರನೇ ತಾರೀಕು ಇದೇ ತಿಂಗಳು ಚೌಲ್ಗೆರೆ ಹತ್ರ ಇರುವಂಥ ಒಂದು ಶುಲ್ಕ ವಸೂಲಾತಿ ಕೇಂದ್ರವನ್ನು ಪ್ರಾರಂಭ ಮಾಡ್ತಾರೆ ಅಂತೇಳಿ ನಮಗೆ ಮಾಹಿತಿ ದೊರೆತಿದೆ. ಈ ಮಾಹಿತಿಯನ್ನು ಇಟ್ಕೊಂಡು ಅಲ್ಲಿ ನಾವು ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ಆಲೂರು ತಾಲೂಕು ಘಟಕದ ನಟರಾಜರವರ ಅಧ್ಯಕ್ಷತೆಯಲ್ಲಿ ಹೋರಾಟ ಹಮ್ಮಿಕೊಳ್ತಾ ಇದ್ದೀವಿ. ಏನು ಹೋರಾಟ ಹಮ್ಮಿಕೊಳ್ತಾ ಇದ್ದೀವಿ ಅಂದರೆ, ಸ್ಥಳೀಯರಿಗೆ ಯಾವುದೇ ರೀತಿ ಒಂದು ಪಾಸ್ನ ವ್ಯವಸ್ಥೆ ಇಲ್ಲ, ಮತ್ತೆ ರಸ್ತೆ ವೈಜ್ಞಾನಿಕವಾದ ರೀತಿನ ಮಾಡಿಲ್ಲ, ಸೂಚನಾ ಫಲಕಗಳಿಲ್ಲ. ನೀವೆಲ್ಲ ಗಮನಿಸಿರ್ಬೋದು ಸಾರ್ವಜನಿಕರು, ನೀವು ನೋಡ್ತಾ ಇದ್ರಿ ಆ ಒಂದು ಶುಲ್ಕ ವಸೂಲಾತಿ ಕೇಂದ್ರ ಅದು ಕೂಡ ಅವೈಜ್ಞಾನಿಕವಾಗಿದೆ. ಒಂದು ರಾಜ್ಯ ಹೆದ್ದಾರಿಯಲ್ಲಿ ಕೂಡ ಎಷ್ಟೊಂದು ಅಚ್ಚುಕಟ್ಟಾಗಿ ಒಂದು ಸುಂಕ ವಸೂಲಾತಿ ಕೇಂದ್ರ ಮಾಡ್ತಾರೆ. ಆ ಸುಂಕ ವಸೂಲಾತಿ ಕೇಂದ್ರನೇ ಅವೈಜ್ಞಾನಿಕ ಇರುವಾಗ ಅದನ್ನು ಉದ್ಘಾಟನೆ ಮಾಡಕ್ಕೆ ಯಾಕೆ ಬಿಡಬೇಕು ಅಂತೇಳಿ ನಮ್ಮ ವಿರೋಧ. ಅದನ್ನು ಉದ್ಘಾಟನೆ ಮಾಡಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ, ಬೃಹತ್ ಮಟ್ಟದ ಹೋರಾಟನ ಮಾಡ್ತೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಕರವೇ ಅಧ್ಯಕ್ಷ ನಟರಾಜು, ರಘುಪಾಳ್ಯ, ಆನಂದ, ನವೀನ್ ಬೈರಾಪುರ ಇದ್ದರು. Pradeep, T V forty six Malenadu news, Alur.